ಹೃದಯ ಕೆಲಸ ಮಾಡಬೇಕು ಅಥವಾ ನಮ್ಮ ದೇಹದ ಯಾವುದೇ ಅಂಗ ಕೆಲಸ ಮಾಡಬೇಕು ಅಂದರೆ ರಕ್ತನಾಳದ ಪಾತ್ರ ಏನು?
ಒಂದು ಥರದ ರಕ್ತನಾಳಗೆ ನಾವು ಆರ್ಟ್ರಿ ಅಂತ ಕರಿತೀವಿ. ಈಗ ಯಾರನ್ನ ಒಬ್ಬರು ಪಲ್ಸ್ ನಾವು ಫೀಲ್ ಮಾಡಿದ್ರೆ ಅದು ಒಳಗಡೆ ಹೀಗೆ ಅದು ಉಬ್ಕೊಳ್ಳುತ್ತೆ, ತಿರ್ಗಾ ಚಿಕ್ಕದಾಗುತ್ತೆ. ಇದನ್ನು ನಾವು ನೋಡ್ತೀವಿ. ಅದರಿಂದ ನಾವು ಎಷ್ಟು ಹಾರ್ಟ್ ರೇಟನ್ನು ಕೂಡ ಕಂಡುಹಿಡಿತೀವಿ. ಯಾವುದೇ ರಕ್ತನಾಳದಲ್ಲಿ ರಕ್ತ ಹರಿಬೇಕಾದ್ರೆ ಎರಡು ಮೆಕ್ಯಾನಿಸಮ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಚರ್ಚೆ ಮಾಡ್ತಾ ಇರೋ ವಿಚಾರ ರಕ್ತನಾಳ. ಸಾಮಾನ್ಯವಾಗಿ ಎಲ್ಲರ ಕಾಲು ನೋಡಿದಾಗ ನಿಮಗೆ ನರಗಳು ಗಂಟು ಗಂಟಾಗಿರೋದು, ಉಬ್ಬಿಕೊಂಡಿರೋದು ನೋಡ್ತೀವಿ. ಇದು ಯಾಕಾಗಿ ಬರುತ್ತೆ, ಏನು ಸಮಸ್ಯೆ? ಅದೊಂದೇನ ಸಮಸ್ಯೆ ರಕ್ತನಾಳದಲ್ಲಿ? ಖಂಡಿತ ಅಲ್ಲ. ರಕ್ತನಾಳ ಇಲ್ಲದೇ ಇದ್ದರೆ ಏನಾಗತ್ತೆ? ಇಡೀ ದೇಹದ ಯಾವ ಅಂಗಗಳು ಕೆಲಸ ಮಾಡೋದಿಲ್ಲ. ಸೊ ಈ ರಕ್ತನಾಳ ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟ್, ಇದರ ಕಾರ್ಯವೈಖರಿ ಹೇಗಿರುತ್ತೆ, ನಾವು ಅದನ್ನು ಹೇಗೆ ಕಾಪಾಡ್ಕೊಬೋದು, ಈ ಥರ ಇನ್ನಷ್ಟು ಮಾಹಿತಿಯನ್ನು ನಮಗೆ ನೀಡಲಿಕ್ಕೆ, ಮಾರ್ಗದರ್ಶನವನ್ನು ನೀಡಲಿಕ್ಕೆ ನಾಡಿನ ಅಂತ ಹೇಳಿದ್ರೆ ಸಾಲಲ್ಲ, ದೇಶ ವಿದೇಶದಲ್ಲೂ ಖ್ಯಾತಿ ಪಡೆದಿರುವಂತಹ ಡಾಕ್ಟರ್ ಆರ್ ಮುರಳೀಧರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಮೊದಲನೇದಾಗಿ ರಕ್ತನಾಳ ಅನ್ನೋದು ಅದು ಸಾಮಾನ್ಯವಾಗಿ ಗೊತ್ತಿರೋದು ಕಾಲಲ್ಲಿ ದಪ್ಪ ನರ ಆಗಿರುತ್ತೆ, ಅದು ಮಾತ್ರ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಒಂದು ಹೃದಯ ಕೆಲಸ ಮಾಡಬೇಕು ಅಥವಾ ನಮ್ಮ ದೇಹದ ಯಾವುದೇ ಅಂಗ ಕೆಲಸ ಮಾಡಬೇಕು ಅಂದರೆ ರಕ್ತನಾಳದ ಪಾತ್ರ ಏನು, ಅದೆಷ್ಟು ಇಂಪಾರ್ಟೆಂಟು?
ಅದೇ ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಎರಡು ರಕ್ತನಾಳಗಳನ್ನ ನಾವು ತಿಳ್ಕೊಬೇಕಾಗತ್ತೆ ಬ್ರಾಡ್ಲಿ. ಅದನ್ನು ನಾವು ಆ ರೀತಿ ಭಾಗ ಮಾಡಿರ್ತೀವಿ. ಒಂದು ಥರದ ರಕ್ತನಾಳಗೆ ನಾವು ಆರ್ಟ್ರಿ ಅಂತ ಕರಿತೀವಿ. ಆ ಆರ್ಟ್ರಿ ಅಂದರೆ ಏನಂದರೆ ಹೃದಯದಿಂದ ಎಲ್ಲ ಭಾಗಗಳಿಗೂ ರಕ್ತವನ್ನು ತೆಗೆದುಕೊಂಡು ಹೋಗುತ್ತೆ. ಅದನ್ನು ಆಕ್ಸಿಜನ್ ಇರತಕ್ಕಂಥ ಒಂದು ರಕ್ತ, ಆಕ್ಸಿಜನೇಟೆಡ್ ಬ್ಲಡ್ ಅಂತ ನಾವೇನು ಹೇಳ್ತೀವಿ, ಅದನ್ನು ದೇಹದ ಎಲ್ಲ ಅಂಗಗಳಿಗೆ, ಭಾಗಗಳಿಗೆ, ಟಿಶ್ಯೂಸ್ಗಳಿಗೆ ತಗೊಂಡು ಹೋಗುವಂಥ ರಕ್ತನಾಳಕ್ಕೆ ಆರ್ಟ್ರಿ ಅಂತ ಕರಿತೀವಿ. ಈಗ ಆ ದೇಹಗಳ ಎಲ್ಲ ಅಂಗಗಳಿಗೆ ಹೋದಂಥ ರಕ್ತ ವಾಪಸ್ ಬರಬೇಕಲ್ಲ, ಹಾಗೆ ಒಂದು ಸತಿ ಹೊಟ್ಟೋದ್ರೆ ಆಗೋದಿಲ್ಲ. ಅದು ವಾಪಸ್ ಬರೋದಕ್ಕೋಸ್ಕರ ಬೇರೆ ಒಂದು ಸೆಟ್ ಆಫ್ ರಕ್ತನಾಳಗಳಿದೆ, ಅದನ್ನು ನಾವು ವೆಯಿನ್ಸ್ ಅಂತ ಕರಿತೀವಿ. ಸೊ ಇವೆರಡರಲ್ಲಿ ತುಂಬಾ ಡಿಫ್ರೆನ್ಸಸ್ ಇದೆ. ಯಾಕೆ ಅಂತಂದರೆ ಆರ್ಟ್ರಿ ತುಂಬ ದಪ್ಪ ಇರುತ್ತೆ, ಅದು ಹಾರ್ಟ್ ಉತ್ಪತ್ತಿ ಮಾಡ್ತಾ ಇರುವಂಥ ಒಂದು ಪ್ರೆಷರ್ನ ತಡ್ಕೋಬೇಕಾಗಿರುತ್ತೆ. ಹಾಗಾಗಿ ಅದರ ಒಂದು ವಾಲ್ ತುಂಬ ತಿಕ್ಕಿರುತ್ತೆ, ಅದರೊಳಗಡೆನೆ ಕೆಲವು ಮಸಲ್ಸ್ ಇರುತ್ತೆ, ಅದು ಓಪನ್ ಆಗಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಎವ್ರಿ ಒಂದು ಹಾರ್ಟಿನ ಬೀಟಲ್ಲಿ ಅದು ಉಬ್ಕೊಳ್ಳುತ್ತೆ, ತಿರ್ಗಾ ಚಿಕ್ಕದಾಗತ್ತೆ, ಉಬ್ಕೊಳ್ಳುತ್ತೆ. ಇದರಿಂದ ನಾವು ಪಲ್ಸಟೈಲ್ ಫ್ಲೋ ನೋಡ್ತೀವಿ. ಈಗ ಯಾರನ್ನ ಒಬ್ಬರು ಪಲ್ಸ್ ನಾವು ಫೀಲ್ ಮಾಡಿದ್ರೆ ಅದು ಒಳಗಡೆ ಹೀಗೆ ಅದು ಉಬ್ಕೊಳ್ಳುತ್ತೆ, ತಿರ್ಗಾ ಚಿಕ್ಕದಾಗತ್ತೆ. ಇದನ್ನು ನಾವು ನೋಡ್ತೀವಿ. ಅದರಿಂದ ನಾವು ಎಷ್ಟು ಹಾರ್ಟ್ ರೇಟನ್ನು ಕೂಡ ಕಂಡುಹಿಡಿತೀವಿ. ಅದೇ ವೆಯಿನ್ಸಲ್ಲಿ ಈ ರೀತಿಯಾದಂಥ ಒಂದು ಮೆಕ್ಯಾನಿಸಮ್ ಇರೋದಿಲ್ಲ. ಅದರಲ್ಲಿ ಬೇರೆಯೇ ಒಂದು ಮೆಕ್ಯಾನಿಸಮಲ್ಲಿ ವಾಪಸ್ ಬಂದು ಅದು ಹಾರ್ಟ್ ಒಳಗಡೆ ಸೇರ್ಕೋಬೇಕು. ಸೊ ಅದನ್ನು ಮಸ್ಕ್ಯುಲರ್ ಆ್ಯಕ್ಷನ್ಸಿಂದ ಅದು ಒಳಗಡೆ ರಕ್ತ ಹರಿಯುತ್ತೆ. ಮತ್ತು ವೆಯಿನ್ಸಲ್ಲಿ ವ್ಯಾಲ್ವ್ಸ್ ಅಂತ ಇರುತ್ತೆ, ಅದು ಒನ್ ವೇ ವ್ಯಾಲ್ವ್, ಅದು ಓನ್ಲಿ ಈ ಡೈರೆಕ್ಷನಲ್ಲಿ ಮಾತ್ರ ಹರಿಯೋ ಥರ ಮಾಡುತ್ತೆ. ದೇವರು ಅಷ್ಟು ಯೋಚನೆ ಮಾಡಿ ಅದರಲ್ಲಿ ಒಂದು ವ್ಯಾಲ್ವ್ಸ್ನ ಕೊಟ್ಬಿಟ್ಟು ಆ ವೆಯಿನ್ಸಲ್ಲಿ ಯಾವ ರೀತಿ ರಕ್ತ ಹರಿಬೇಕು ಅನ್ನೋದಕ್ಕೆ ಒಂದು ಮೆಕ್ಯಾನಿಸಮ್ ಮಾಡಿಟ್ಟಿದ್ದಾರೆ. ಸೊ ಅದರಿಂದ ಯಾವುದೇ ರಕ್ತನಾಳದಲ್ಲಿ ರಕ್ತ ಹರಿಬೇಕಾದ್ರೆ ಎರಡು ಮೆಕ್ಯಾನಿಸಮ್, ಒಂದು ಹಾರ್ಟಿನ ಪಂಪ್, ಇನ್ನೊಂದು ಹೊರಗಡೆ ಇರ್ತಕ್ಕಂಥ ಮಸಲ್ ಪಂಪ್. ಆ ಮಸಲ್ ಆ್ಯಕ್ಷನ್ನಿಂದ ನಾವು ಆ ರಕ್ತ ಹಿಸ್ಕತ್ತೆ. ಆ ರಕ್ತನಾಳ ಹಿಚಕಿದಾಗ ವೆಯಿನ್ಸಲ್ಲಿ ರಕ್ತ ಪಾಸಾಗಿ ಹಾರ್ಟ್ ಒಳಗಡೆ ಬರುತ್ತೆ.
ಓಕೆ, ಸೊ ಇವಾಗ ನೀವು ಹೇಳಿದ ಪ್ರಕಾರ ನೋಡೋದಾದ್ರೆ ಹಾರ್ಟು ಸರಿಯಾಗಿ ಕೆಲಸ ಮಾಡಲೇಬೇಕು, ಅದ್ರ ಜೊತೆಗೆ ರಕ್ತನಾಳ ಸರಿಯಾಗಿ ಕೆಲಸ ಇಲ್ಲ ನಮ್ಮ ದೇಹದ ಕಣ್ಣು ಮೂಗುಯಿಂದ ಹಿಡಿದು ಕಾಲು ತುದಿ ಬೆರಳುವರೆಗೂ ಯಾವುದೇ ಅಂಗ ಕೆಲಸ ಮಾಡೋದಿಲ್ಲ, ಅಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ.
ಮಾಡಲೇಬೇಕು. ಮಾಡಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ರಕ್ತನಾಳ ಅಂದರೆ ಏನು ಅನ್ನುವ ಬೇಸಿಕ್ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ನೀಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಇರ್ತೇವೆ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.